ಇಪ್ಪತ್ನಾಲ್ಕು ಇಪ್ಪತ್ತೈದರ ಅಂದ್ರೆ ಕಳೆದ ಸಾಲಿನಲ್ಲಿ ಬಜೆಟ್ ಗಾತ್ರ ಮೂರು ಲಕ್ಷದ ಐವತ್ತೆಂಟು ಸಾವಿರ ಕೋಟಿ ಇತ್ತು. ಕೇವಲ ಐವತ್ತಾರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಕೋಟಿ ಬಂತು ಬಂಡವಾಳ ವೆಚ್ಚ. ಮುಂದುವರಿಲಿಲ್ಲ, ಜಾಸ್ತಿ ಆಗಲಿಲ್ಲ. ಈ ಸಾರಿ ನೀವು ಹೇಳ್ತೀರಿ, ಸಿದ್ದರಾಮಯ್ಯನವರು ಹೇಳ್ತಾರೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಾಲ್ಕು ಸಾವಿರದ ಅಲ್ಲಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಬಜೆಟ್, ಬಂಡವಾಳ ವೆಚ್ಚಕ್ಕೆ ಎಪ್ಪತ್ತೊಂದು ಸಾವಿರದ ಮುನ್ನೂರ ಮೂವತ್ತಾರು ಕೋಟಿ ತೊಡಗಿಸ್ತೀವಿ ಅಂತ ಹೇಳಿ ನೀವು ಪ್ರಸ್ತಾಪ ಮಾಡ್ತೀರಿ. ಅಂದ್ರೆ ಹದಿನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ಮೂರು ಕೋಟಿ ಕಳೆದ ಸಾಲಿಗಿಂತ ಅಧಿಕ ಬಂಡವಾಳ ವೆಚ್ಚಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ ನಮ್ಗೆ ಇದರಲ್ಲಿ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ನಿಮ್ಗೆ ಅನೇಕ ಸಾರಿ ಟೀಕೆಗಳು ಬರ್ತಾ ಇತ್ತು, ಬಂಡವಾಳ ವೆಚ್ಚಕ್ಕೆ ಕೊಡ್ತಾ ಇಲ್ಲ ದುಡ್ಡು, ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ಅದು ಕೊಟ್ಟಿದ್ದೀರಿ ಅಂತ. ಆ ಟೀಕೆಯಿಂದ ನೀವು ತಪ್ಪಿಸ್ಲಿಕ್ಕೋಸ್ಕರ ಒಂದು ಕೆಟ್ಟ ಫಿಗರ್ನ ನೀವು ಜನರ ಎದುರುಗಡೆ, ಕಣ್ಣೆದುರುಗಡೆ ಕೊಡ್ ಕಪ ಕಲ್ಪಿತವಾದಂತ ಒಂದು ಫಿಗರ್ನ ನೀವು ಕೊಟ್ಟಿದ್ದೀರಿ ಅಂತ ಹೇಳಿ ನನಗಂತೂ ಅನಿಸ್ತದೆ. ಮನೆ ಅಧ್ಯಕ್ಷರೇ, ಇವತ್ತು ಆದಾಯ, ರೆವಿನ್ಯೂ ಆದಾಯ ಮತ್ತು ರೆವಿನ್ಯೂ ಎಕ್ಸ್ಪೆನ್ ಎಕ್ಸ್ಪೆಂಡಿಚರ್ನ ಗಮನಿಸಿದ್ರೆ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎಪ್ಪತ್ತೊಂಬತ್ತು ಪಾಯಿಂಟ್ ಏಳು ಐದು ಕೋಟಿ ಆದಾಯ ಇತ್ತು. ಆಗ ಎಕ್ಸ್ಪೆಂಡಿಚರು ಎರಡು ಲಕ್ಷದ ಹದಿನೈದು ಸಾವಿರದ ಐನೂರ ಎಂಬತ್ಮೂರು. ಆದಾಯಕ್ಕಿಂತ ಎಕ್ಸ್ಪೆಂಡಿಚರ್, ರೆವಿನ್ಯೂ ಎಕ್ಸ್ಪೆಂಡಿಚರ್ ಕಮ್ಮಿ ಇತ್ತು. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕಳೆದ ಸಾಲಿನಲ್ಲಿ ನಿಮ್ಮದು ಎರಡು ಲಕ್ಷದ ಐವತ್ತೇಳು ಸಾವಿರದ ಎಂಟುನೂರು ಕೋಟಿ ಆದಾಯ, ನಿಮ್ಮ ಖರ್ಚು ಎರಡು ಲಕ್ಷದ ಎಂಬತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತೇಳು ಸಾವಿರ ಕೋಟಿ. ಅಂದ್ರೆ ರೆವಿನ್ಯೂ ಆದಾಯಕ್ಕಿಂತ ರೆವಿನ್ಯೂ ಎಕ್ಸ್ಪೆಂಡಿಚರ್ ನಿಮ್ದು ಜಾಸ್ತಿ ಆಯ್ತು. ಈ ಸಾಲಿನಲ್ಲಿ ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ನಾನೂರ ಎಪ್ಪತ್ತಾರು ರೆವಿನ್ಯೂ ಆದಾಯವನ್ನು ತೋರಿಸಿದ್ದೀರಿ. ಆದರೆ ಎಕ್ಸ್ಪೆಂಡಿಚರಿಗೆ ಮೂರು ಲಕ್ಷದ ಹನ್ನೊಂದು ಸಾವಿರ ಏಳ್ನೂರ ಮೂವತ್ತೆಂಟು ಕೋಟಿ ರೂಪಾಯಿಯನ್ನ ತೋರಿಸಿದ್ದೀರಿ. ಇಷ್ಟು ಜಾಸ್ತಿ ತೋರಿಸಿದ್ದೀರಿ, ಆದಾಯಕ್ಕಿಂತ ಅತಿ ಹೆಚ್ಚಿನ ಎಕ್ಸ್ಪೆಂಡಿಚರ್ನ ತೋರಿಸ್ತೀರಿ. ನಿಮ್ಮ ಶಿಸ್ತು ಏನಾಗಿದೆ? ಆರ್ಥಿಕ ಶಿಸ್ತು ಎಲ್ಲಿ ಹೋಗಿದೆ? ಇದು ಎಲ್ಲೂ ಕೂಡ ನಿಮಗೆ ಸಿಗ್ತಾನೆ ಇಲ್ಲ. ಸಿದ್ದರಾಮಯ್ಯನವರ ಜಾಣತನ, ಆರ್ಥಿಕ ಶಿಸ್ತು ಯಾವುದನ್ನು ಕೂಡ ಈ ಇದರಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಮ್ಮ ಕಡೆ ಹೇಳ್ತಾರೆ, ಮನೆ ಕಟ್ಟೋರಿಗೆ ಯಾರಿಗಾರು ಬಂಡವಾಳ ಇಟ್ಕೊಳ್ಳ ಸ್ವಲ್ಪ ಅಂತ. ಬಂಡವಾಳ ಇಟ್ಕೊಂಡು ಮನೆ ಕಟ್ಟು, ಕಮ್ಮಿ ಆದ್ರೂ ಒಂದು ಸ್ವಲ್ಪ ಸಾಲ ತಗ ಅಂತ. ಇದು ಹಂಗಿಲ್ಲ, ಪೂರ್ತಿ ಸಾಲ ತಗೊಂಡು ಮನೆ ಕಟ್ಟಿದ್ರೆ ಸ್ವಲ್ಪ ವರ್ಷಕ್ಕೆ ಬಡ್ಡಿಗೆ ಹರಾಜಾಗ್ಬಿಡುತ್ತೆ ಮನೆ. ಇದು ಸ್ಥಿತಿ, ಇದು ಈ ಕರ್ನಾಟಕದ ಸ್ಥಿತಿ ಇಲ್ಲಿಗೆ ಬಂದಿದೆ. ಹಾಗಾಗಿ ಕಳೆದ ಸಾರಿನೂ ಕೂಡ ನಾನು ಬಜೆಟ್ ಮೇಲೆ ಮಾತನಾಡುವಾಗ ಹಾ ಇವರು ನಿಮ್ಮ ಅವಧಿ ಪೂರೈಸುವಾಗ ಅದೇ ಸ್ಥಿತಿಗೆ ಬರ್ತದೆ ಅಂತ ಹೇಳಿ ನನ್ಗೆ ಅನಿಸ್ತದೆ. ಹಾಗಾಗಿ ಕಳ್ಸರ್ನು ಕೂಡ ಹೇಳಿದೆ, ಅವಾಸ್ತವಿಕವಾದಂತ ಬಜೆಟ್ ಇದು ಅಂತ ಹೇಳಿ.
ಅಶ್ವಥ್ ಅವ್ರು ಮಾತಾಡ್ಲಿ ಅವರು.
ಆಡಳಿತ ಪಕ್ಷದವ್ರು ಬಹಳ ಜನ ನನಗೆ ಅಡ್ಡಿಪಡಿಸಿದ್ರು. ಆದ್ರೆ ಈ ಸಾರಿ ನೋಡುವಾಗ ಅವೆಲ್ಲವೂ ಕೂಡ ಎಷ್ಟು ಸತ್ಯ ಅಂತ ಹೇಳಿ ನನ್ಗೆ ಗೊತ್ ನಮ್ಗೆ ಗೊತ್ತಾಗ್ತದೆ. ರಾಜಸ್ವ ಸಂಗ್ರಹದಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಒಂದರಲ್ಲಿ ಏಳು ಸಾವಿರ ಕಮ್ಮಿ ಆಗಿದೆ ಈ ಸಾರಿ. ಏಳು ಸಾವಿರ ಕೋಟಿ ಕಮರ್ಷಿಯಲ್ ಟ್ಯಾಕ್ಸ್ ಅಲ್ಲಿ ಕಮ್ಮಿ ಆಗ್ತದೆ. ಹಾಗಾಗಿ ಟ್ಯಾಕ್ಸ್ ಅಲ್ಲಿ ಟ್ಯಾಕ್ಸ್ ಕಮ್ಮಿ ಆಗ್ತದೆ, ಟ್ಯಾಕ್ಸ್ ವಸೂಲಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಟ್ಯಾಕ್ಸ್ ಕಮಿಷನರಿಗೆ ಫ್ರೀ ಹ್ಯಾಂಡ್ ಕೊಡ್ತಾ ಇಲ್ಲ. ಅಧಿಕಾರಿಗಳು ನಾವೇ ಹಾಕ್ತೀವಿ ಆಯಕಟ್ಟಿನ ಜಾಗಕ್ಕೆ ಅಂತ ಹೇಳಿ ನೀವು ಹೋಗಿದ್ದೀರಿ. ಇದರ ಪರಿಣಾಮವಾಗಿ ಪೇಮೆಂಟ್ ಸೀಟೇ ಜಾಸ್ತಿ ಅಲ್ಲಿರುವಂತಹ ಕಮರ್ಷಿಯಲ್ ಟ್ಯಾಕ್ಸಿನ ಅಧಿಕಾರಿಗಳಲ್ಲಿ. ಹಾಗಾಗಿ ಅಲ್ಲಿರುವ ಕಮಿಷನರಿಗೆ ಏನು ಅಧಿಕಾರವೂ ಇಲ್ಲ. ಆದ್ರಿಂದ ಇವತ್ತು ಗುರಿ ನೀವು ತಲುಪಲಿಕ್ಕೆ ಸಾಧ್ಯ ಇಲ್ಲ. ಈ ಸಾರಿ ಈ ವರ್ಷ ಹೆಚ್ಚುವರಿಯಾಗಿ ಇಪ್ಪತ್ತೆಂಟು ಸಾವಿರ ಕೋಟಿ ತೆರಿಗೆ ಸಂಗ್ರಹದ ಗುರಿ ಇಟ್ಕೊಂಡಿದ್ದೀರಿ. ಇದು ಎಷ್ಟು ಮಟ್ಟಿಗೆ ಆಗ್ತದೆ ಗೊತ್ತಿಲ್ಲ. ಆದ್ರಿಂದ ಈ ರಾಜ್ಯದ ಜನರನ್ನ ಮುಂದಿನ ದಿನಗಳಲ್ಲಿ ಸಾಲದ ಸುಳಿಗೆ ದೂಡುವಂತಹ ಎಲ್ಲ ಪ್ರಯತ್ನಗಳು ನಡೀತಾ ಇದ್ದಾವೆ. ಆದರೆ ಇವತ್ತು ನೀವು ಕೇಂದ್ರ ಸರ್ಕಾರದ ಸಾಲದ ಬಗ್ಗೆ ಹೇಳಕ್ ಹೊರಟಿದ್ದೀರಿ. ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿದೆ, ನೀವೆಷ್ಟು ಸಾಲ ಮಾಡಿದೆ ಅಂದ್ಕೊಳ್ಳೆ ಮೊನ್ನೆ ಎದ್ದು ಹೇಳ್ಬಿಟ್ರು. ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿದೆ ಗೊತ್ತಿದೆಯೋ ಅಂತೇಳಿ ಹೇಳಿ. ಕೇಂದ್ರ ಸರ್ಕಾರ ಬಂಡವಾಳ ವೆಚ್ಚಕ್ಕೆ ಎಷ್ಟು ಹಾಕಿದೆ ಅಂತ ಹೇಳುವಂತದನ್ನ ನೋಡಿದ್ರೆ ಸಾಲ ಅಗತ್ಯ ಇದೆ. ಸಾಲ ಮಾಡಿ ತಪ್ಪು ಅಂತ ನಾವೆಲ್ಲೂ ಹೇಳೋದಿಲ್ಲ. ನೀವು ಸಾಲ ಸಾಲ ಲಿಮಿಟ್ ಈಗ ಬೆಳಿಗ್ಗೆ ಗೌಡರು ಮಾತನಾಡುವಾಗ ಹೇಳಿದ್ರು, ಸಾಲ ಸುಮ್ ಸುಮ್ಮನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಒಂದು ಲಿಮಿಟೇಷನ್ ಚೌಕಟ್ಟುಗಳಿದ್ದಾವೆ, ಅದರ ಒಳಗಡೆನೆ ಮಾಡಿದ್ದೀರಿ. ಆದರೆ ಅದನ್ನ ವಿನಿಯೋಗ ಮಾಡಿದ್ದಂಗೆ, ಖರ್ಚು ಮಾಡಿದ ಹಾಗೆ ಇದನ್ನ ನಾವು ಲೆಕ್ಕ ಹಾಕುವಾಗ ಈ ರಾಜ್ಯ ಸಾಲದಿಂದ ಮೇಲೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ನಮ್ಮ ನಾಯಕರು ಮೊನ್ನೆ ಅಶೋಕ್ ಅವರು ಹೇಳಿದ್ರು, ಗ್ಯಾರಂಟಿ ಯೋಜನೆಗಳಿಗೆ ಎಸ್ ಸಿ ಎಸ್ ಟಿ ಹಣವನ್ನು ಹೆಂಗೆ ಬಳಸ್ಕೊಂಡಿದ್ದೀರಿ, ಎಸ್ ಸಿ ಎಸ್ ಟಿ ಉಪಯೋಜನೆಯ ಹಣಗಳನ್ನ ನೀವು ಯಾವ ರೀತಿ ಬಳಸಿಕೊಂಡಿದ್ದೀರಿ ಅಂತ. ಅದನ್ನು ಯೋಚನೆ ಮಾಡಿದ್ರೆ ನಾವು ನಾಚಿಕೆಯಿಂದ ತಲೆ ತಗ್ಸ್ಬೇಕಾಗ್ತದೆ. ಅಧ್ಯಕ್ಷರೇ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆಗ್ತಾ ಬಂತು. ಅಂಬೇಡ್ಕರ್ ಅವರು ಹೇಳಿದ್ರು, ನನ್ನ ಜನಕ್ಕೆ ಕೇವಲ ಹತ್ತು ವರ್ಷ, ನನ್ನ ಜನಕ್ಕೆ ಕೇವಲ ಹತ್ತು ವರ್ಷ ಒಂದು ರಿಸರ್ವೇಶನ್ ಬೇಕು, ನನ್ನ ಜನ ಮುಖ್ಯವಾಹಿನಿಗೆ ಬಂದ್ಬಿಡ್ತಾರೆ ಅಂತ ಹೇಳಿ ಅವತ್ತು ಅಂಬೇಡ್ಕರ್ ಹೇಳಿದ್ರು. ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಅಂಬೇಡ್ಕರ್ ಅವರ ಜನ ಎಲ್ಲಿದ್ರು ಅದಕ್ಕಿಂತ ಕೆಳಗೆ ಹೋಗಿದ್ದಾರೆ, ಎಲ್ಲಿದ್ರು ಅದಕ್ಕಿಂತ ಕೆಳಗೆ ಹೋಗಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರ ಹೆಸರಿನಲ್ಲಿ ಮೋಸ ನಡೀತಾ ಇದೆ, ಅವರ ಉದ್ಧಾರದ ಹೆಸರಿನಲ್ಲಿ ವಂಚನೆ ನಡೀತಾ ಇದೆ, ಪ್ರಾಮಾಣಿಕತೆ ಇಲ್ಲ. ಇದರ ಪರಿಣಾಮವಾಗಿ ಆ ಇಡೀ ಜನಾಂಗ ಮೇಲೆ ಏಳಲಿಕ್ಕೆ ಸಾಧ್ಯ ಇಲ್ಲ, ಅವ್ರು ಕೇಳಲಿಕ್ಕೂ ಸಾಧ್ಯ ಇಲ್ಲ, ನಿಮ್ಮ ಹತ್ರ ಬಂದು ಕೇಳಲಿಕ್ಕೂ ಕೂಡ ಅವರಿಗೆ ಶಕ್ತಿ ಇಲ್ಲ. ಈ ರೀತಿಯ ಜನರನ್ನ, ಒಂದು ವರ್ಗದ ಜನರನ್ನ ಅಲ್ಲೇ ಇಡುವಂತ ಪ್ರಯತ್ನ ಆಗಿದೆ. ಲೆಕ್ಕ ಹಾಕಿದ್ರೆ ಇಷ್ಟು ವರ್ಷದ ಬಜೆಟ್ನಲ್ಲಿ ಹಣಕಾಸನ್ನು ಎಷ್ಟು ಖರ್ಚು ಮಾಡಿದೀವಿ ಅಂತ ಹೇಳಿದ್ರೆ ಅವ್ರ ಮೇಲೆ ಬಂದು ಎಷ್ಟೋ ದಿವಸ ಆಗ್ಬೇಕಾಯ್ತು. ಆದ್ರೆ ಅವ್ರಿಗೆ ಮಾಡಿರ್ತಕ್ಕಂಥ ಮೋಸದಿಂದ ಅಲ್ಲೇ ಇದ್ದಾರೆ. ನಾನೊಂದು ಚರಿತ ಚರಣ ಮಾಡ್ಲಿಕ್ಕೆ ಹೋಗುದಿಲ್ಲ, ಬಹಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನಮ್ಮ ನಾಯಕರು ಅಶೋಕ್ ಅವರು ಮಾಡಿದ್ದಾರೆ. ಅಧ್ಯಕ್ಷರೇ, ನಮ್ಮ ಶಕ್ತಿ ಮಂತ್ರಿಗಳಿಲ್ಲೇ ಇದ್ದಾರೆ. ಇವತ್ತು ಗ್ಯಾರಂಟಿಗಳ ಯೋಜನೆಯಿಂದ ಹೊಡೆತದಿಂದ ಎಲ್ಲಾ ಎಸ್ಕಾಂಗಳು ನಷ್ಟದಲ್ಲಿದ್ದಾವೆ. ಪ್ರತಿ ವರ್ಷ ಕೆಇಆರ್ಸಿ ಎದುರುಗಡೆ ಹೋಗಿ ಅವರು ಈ ಸರಿ ಯೂನಿಟಿಗೆ ಇಷ್ಟು ದರ ಜಾಸ್ತಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ ಪ್ರತಿ ವರ್ಷ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವರು ಬರೀ ನಮ್ಮ ಸರ್ಕಾರ ಬಂದ ದಿವಸದ ಹೇಳ್ತಾ ಇದ್ದಾರೆ. ಇವರು ಸರ್ಕಾರ ಇದ್ದಾಗ ಏನಾಯ್ತು? ಇವರು ಸರ್ಕಾರ ಬಿಟ್ಟು ಹೋಗೋ ಸಮಯದಲ್ಲಿ ಆವತ್ತು ಕೆ ಆರ್ ಸಿ ಅವರು ನಿಗದಿ ಮಾಡಿದ್ರು, ಹೆಚ್ಚಿಗೆ ಮಾಡಬೇಕಂದ್ಬಿಟ್ಟು. ಇವರು ಚುನಾವಣೆ ಬಂದ್ಬಿಟ್ಟು ಅದು ನಿಲ್ಲಿಸಿ ಅದು ಇದು ಮಾಡಿದೆ.
ಸರ್, ಈಗ ಜಾರ್ಜ್ ಸಾಹೇಬ್ರೆ
ನಮ್ಮ ಸರ್ಕಾರ ಬಂದು ಇದು ಮಾಡಿದಾಗ ಯಾರು ಮಾಡಿದ್ದು? ನೀವು ಪ್ರತಿ ವರ್ಷನೂ ಸಮೇತ ನಮ್ಮ ಕೆ ಆರ್ ಸಿ ವಿರುದ್ಧ ಏನಂತ ಬಿಟ್ರೆ ಎಷ್ಟು ಖರ್ಚಾಗ್ತದೆ, ಫ್ಯೂಯಲ್ ಕಾಸ್ಟ್ ಎಷ್ಟಾಗ್ತದೆ, ಅದ್ರ ಪ್ರಕಾರವಾಗಿ ಬೇರೆ ಬೇರೆ ಎಲ್ಲರನ್ನ ಡಿಸ್ಕಸ್ ಮಾಡಿಬಿಟ್ಟು ಅವ್ರು ನಿರ್ಧಾರ ತಗೊಳ್ತಾರೆ.
ಜಾರ್ಜ್ ಸಾಹೇಬ್ರೆ ನಾನು ಹೇಳ್ತೀನಿ
ನಮ್ಮ ಕಳೆದ ವರ್ಷ ನಾವು ರೇಟ್ ಜಾಸ್ತಿ ಮಾಡಲಿಲ್ಲ, ಅದ್ರ ವಿಚಾರ ಮಾತಾಡಿದ್ರ ನೀವು?
ನಾನು ಹೇಳ್ತೀನಿ ಸರ್ ಸರ್ ಅವರಿಗೆ ನನಗೆ
ಸುಮ್ಮನೆ ಸುಮ್ಮನೆ ಏನೋ ಮಾತಾಡ್ಲಿಕ್ಕೆ ಬರ್ತದೆ, ನಿಮ್ಮ ಇಷ್ಟ ಪ್ರಕಾರ ಮಾತಾಡ್ಬಿಟ್ರೆ
ನೀವು ಎಷ್ಟು ಜಾಸ್ತಿ
ಆಮೇಲೆ ಉತ್ತರ
ಆಯ್ತು
ಮಾಡಿದೀರಂದ್ರೆ
ಕೊಡ್ಲಿಕ್ಕೆ ಹೇಳಿ, ಜಾರ್ಜ್
ಆ?
ಅಶ್ವಥ್ ಅವ್ರೆ,
ನೀವು ಎಷ್ಟು ಜಾಸ್ತಿ ಮಾಡಿದೀರ
ಸಾಹೇಬ್ರಿಗೆ ಆಮೇಲೆ ಉತ್ತರ
ಅಶ್ವಥ್
ಅಂದ್ರೆ
ಕೊಡ್ಲಿಕ್ಕೆ ಹೇಳಿ.
ಏನು
ಇನ್ನು ಇಪ್ಪತ್ತು ವರ್ಷ ಯಾರು ಜಾಸ್ತಿ ಮಾಡಕ್ಕಾಗಲ್ಲ,
ನೀವ್ಯಾಕೆ ಮಾತಾಡ್ತೀರಿ?
ನೋಡಿ, ಇಲ್ಲ, ಆತರ ಏನ್ ಮಾಡ್ಲಿಲ್ಲ,
ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡ್ಬಿಟ್ಟಿದ್ದೀರಾ.
ಅಶ್ವಥ್
ಏನಿಲ್ಲ. ಈಗ ನೋಡಿ, ಮೆಟ್ರೋ
ಹಂಡ್ರೆಡ್ ಪರ್ಸೆಂಟ್
ರಿಪ್ಲೈ ಮಂತ್ರಿ ಅವರೇ,
ವಿಚಾರ ಮಾತಾಡ್ತಾ ಇದಾರಲ್ಲ
ಹಂಡ್ರೆಡ್
ನೀವು ಅವ್ರಿಗೆ ರಿಪ್ಲೈ
ನೋಡಿ,
ಪರ್ಸೆಂಟ್ ಜಾಸ್ತಿ
ಕೊಡ್ಲಿಕ್ಕೆ ಹೋಗ್ಬೇಡಿ.
ನಾನು ಮೆಟ್ರೋ ಮಿನಿಸ್ಟರ್ ಆಗಿದೆ ಎರಡು ವರ್ಷ
ಮಿನಿಸ್ಟರ್ ಅವರೇ,
ಅಂತೂ ನಾವು ಮಾಡ್ಲಿಲ್ವೇ?
ಎರಡು ವರ್ಷ ಅಲ್ಲ ಅಧ್ಯಕ್ಷರೇ ಕೇಳಿ,
ಅವ್ರಿಗೆ ರಿಪ್ಲೈ ಕೊಡ್ಲಿಕ್ಕೆ ನೀವು ಅವ್ರಿಗೆ ಮಾತಾಡಿ, ಯಾರಿಗೆ
ಅವ್ರು
ಅವ್ರು ಏನ್ ಅವ್ರಿಗೆ ಏನ್
ಜನದಲ್ಲ.
ಮಾತಾಡ್ತಿದ್ದಾರೆ,
ಬೇಕಾದ್ರೂ ಮಾತಾಡ್ಕೊಂಡಿದ್ರೆ ಮತ್ತೆ ಅಲ್ಲ,
ಆಯ್ತು, ನೀವು ಪ್ರತಿಯೊಬ್ಬರ ಪ್ರಶ್ನೆ ಉತ್ತರ
ನೀವು ಮಾಡಿರೋದು ನಿಜ
ಅವ್ರು ನನ್ನ
ಕೊಡಿ ಆಗ್ತದಾ?
ಅಲ್ಲ,
ನನ್ನ ಉದ್ದೇಶಿಸಿ ಮಾತಾಡಿದ್ದಾರೆ.
ಅರಗ ಜನ ಅವ್ರಿಗೆ ಸ್ಪಷ್ಟೀಕರಣ ಕೊಡಿ.
ಎನರ್ಜಿ
ನೀವು
ಅಶ್ವಥ್ ಅವ್ರು
ಮಿನಿಸ್ಟರ್ ಇದ್ದಾರೆ ಅಂತ ಹೇಳ್ಬಿಟ್ಟೆ
ಮಾಡಿರೋ ನಿಜ
ಕೂತ್ಕೊಳ್ಳಿ.
ಮಾತಾಡಿದ್ದಾರೆ.
ಸರ್. ಇನ್ ಇಪ್ಪತ್ತು ವರ್ಷ ಯಾರು ಜಾಸ್ತಿ
ಹಾ,
ಅಲ್ಲಪ್ಪ, ಕಂಪ್ಲೀಟ್
ಮಾಡಕ್ಕೆ
ಅವ್ರು ನನ್ನ
ಮಾಡ್ಬೇಕು.
ಆಗಲ್ಲ, ಅಷ್ಟು ಒಂದೇ ಸಲ.
ವಿಚಾರ ಹೇಳ್ಬಿಟ್ಟೆ ಮಾತಾಡಿದ್ರೆ ಉತ್ತರ
ಯಾಕೆ ಅಣ್ಣಗೆ
ಇಂಧನ ಅಂದ್ರೆ ಇಂಧನ ಹೇಗೆ ಕಲ್ಲಿದ್ದಲು ಹಾಕ್ತೀವೋ ಹಾಗೆ ಹಾಕ್ಬೇಕಾಗಿದೆ ಅವರಿಗೆ.
ಪ್ರತಿಯೊಂದಕ್ಕೆ ಮಾತಾ ಬೇರೆ ಮಾತಾಡ್ಬೇಕಲ್ಲ. ಆಯ್ತು, ಅದನ್ನ ಮಾತಾಡಿ, ಅದನ್ನ ಮಾತಾಡಿ.
ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಹೇಳೋದೇನು ಅಂದ್ರೆ, ಏನಾಗಿದೆ ಇವತ್ತು ಗ್ರಾಮ ಪಂಚಾಯಿತಿಗಳಿಂದ, ಮೊನ್ನೆ ಖರ್ಗೆ ಅವರು ಇಲ್ಲೇ ಇದ್ದಾರೆ, ಗ್ರಾಮ ಪಂಚಾಯಿತಿಗಳು ಕುಡಿಯೋ ನೀರಿನ ಯೋಜನೆ, ಬೀದಿ ಲೈಟು, ಏನೇನು ಎಲೆಕ್ಟ್ರಿಸಿಟಿ ಉಪಯೋಗಿಸಿದೆ ಜಮಾ ಮಾಡ್ತಾ ಇಲ್ಲ ಅವರು, ಜಮಾ ಮಾಡ್ತಾ ಇಲ್ಲ.
ಬೇಗ ಬೇಗ ಮುಂದಕ್ಕೆ ಹೋಗಿ.
ಅದೆಷ್ಟು ಖರ್ಚಾಗಿದೆ? ಮೊನ್ನೆ ಹೇಳ್ತಾ ಇದ್ರು ಒಂದು ಯೂನಿಟ್ ಒಂಬತ್ತು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ ಸರ್, ನಮಗೆ ಬರೋ ಯಾವ ಅನುದಾನವೂ ಕೂಡ ಎಲೆಕ್ಟ್ರಿಕ್ ಬಿಲ್ಲಿಗೆ ಸಾಕಾಗುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ರೇಟ್ ಜಾಸ್ತಿ ಮಾಡಿದಿರಿ, ಪಂಚಾಯಿತಿಗಳನ್ನು ಕಟ್ಟುವಂತ ಸಾಮರ್ಥ್ಯ ಇವತ್ತಿಲ್ಲ, ಹಾಗಾಗಿ ಬರ್ತಾ ಇಲ್ಲ.
ಓಕೆ, ಮುಂದಕ್ಕೆ ಹೋಗ್ಲಿ.
ಅನೇಕ ನಷ್ಟಗಳನ್ನು ಹೊಂದಿದೆ ನಿಮ್ದು. ನಾನು ಕೂಡ ತಮಗೆ ಕೆಲವನ್ನ ಕೊಟ್ಟಿದ್ದೇನೆ, ಇನ್ನೂ ಕೂಡ ಕೊಡ್ತೇನೆ, ನಿಮ್ ಜೊತೆ ಮಾತಾಡ್ತೀನಿ ನಾನು.
ಆಯ್ತು.
ಪ್ರಾಮಾಣಿಕವಾಗಿ ವ್ಯವಹರಿಸೋಣ. ಯಾಕಂದ್ರೆ ನಿಮ್ಮ ಇಲಾಖೆ ಮಾಡುವ ತಪ್ಪಿನಿಂದ ಮತ್ತು ಅನೇಕ ಇಲಾಖೆಗಳು, ಈಗ ಮೈನರ್ ಇರಿಗೇಷನ್ ಇರ್ಬೋದು, ಮೇಜರ್ ಇರಿಗೇಷನ್ ಇರ್ಬೋದು, ಎಲ್ಲಿ ಕಟ್ಟಿದ್ದಾರೆ ನಿಮ್ಗೆ ಹಣನ? ಹಣ ಕಟ್ಟಲೇ ಇಲ್ಲ, ಸಾವಿರಾರು ಕೋಟಿ ಬಾಕಿ ಉಳ್ಕೊಂಡಿದೆ. ಇವರು ಕೂಡ
ಸಭಾಧ್ಯಕ್ಷರೇ, ಇವರು ಸಚಿವರಾಗಿದ್ದರು, ಇವರು ಮಂತ್ರಿಮಂಡಲ ಇತ್ತು. ಇವರು ಇವತ್ತು ಹೇಳಿ, ನಮ್ಮ ಸರ್ಕಾರ ಇದ್ದಾಗ ವರ್ಷ ವರ್ಷ ಎಲ್ಲ ಇದನ್ನು ನಾವು ಗ್ರಾಮ ಪಂಚಾಯತ್ ದುಡ್ಡು ಕೊಟ್ಟಿದ್ದೀವಿ, ಬ್ಯಾಂಗ್ಳೂರ್ ವಾಟರ್ ಸಪ್ಲೈ ದುಡ್ಡು ಕೊಟ್ಟಿದ್ದೀವಿ ಹೇಳಿ ಅವರು.
ಸಮಯ.
ಇವರು ಏನು ಮಾಡಿದಾರೆ ಅಂದ್ರೆ ಇವರು ಕಟ್ಟಲಿಲ್ಲ.